ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಜ್ಯೋತಿ ನಗರದ snake raya ಎಂದೇ ಹೆಸರಾಗಿರುವ ರಾಯರವರು ಹಲವು ವರ್ಷಗಳಿಂದ ವಿವಿಧ ಜಾತಿಯ ಹಾವುಗಳನ್ನು ಹಿಡಿದು ಸಂರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಅದರಂತೆ ಇಂದು ಪಟ್ಟಣದ ನಟರಾಜ ಬಡಾವಣೆಯಲ್ಲಿನ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣ ಅವರ ಮನೆಯ ಹತ್ತಿರ ನಾಗರ ಹಾವನ್ನು ಹಿಡಿದು ಸಂರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಸ್ನೇಕ್ ರಾಯರವರ ಈ ಕಾರ್ಯವನ್ನು ಮಾರಣ್ಣರವರು ಶ್ಲಾಘಿಸಿ ಸರ್ಕಾರ ಇಂತಹ ಯುವಕರನ್ನು ಗುರುತಿಸಿ ಇವರ ಜೀವ ರಕ್ಷಣೆಗೆ ವಿಮೆಯನ್ನು ಮಾಡಿಸಬೇಕು ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಸ್ನೇಕ್ ರಾಯರವರನ್ನು ಸನ್ಮಾನಿಸಿ ಗೌರವಿಸಿದರು. ಮಾರಣ್ಣ ಸರ್ ನಮಸ್ತೆ.
ನಮಸ್ತೆ.
ಇವತ್ತು ತಮ್ಮ ಮನೆ ಹತ್ರ ಒಂದು ನಾಗರಾವು ಬಂದಿತ್ತು. ಆ ನಾಗರಾವನ್ನ ನಮ್ಮ ರಾಯರು ಹಿಡಿದೇನೆ ಬೇರೆ ಕಡೆ ಅದನ್ನು ಸುರಕ್ಷಿತವಾಗಿ ಬಿಡ್ತಾರೆ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಹೇಳಿ ಸರ್.
ಮಾಗಡಿ ಪಟ್ಟಣದ ನಟರಾಜ್ ಬಡಾವಣೆಯಲ್ಲಿರ್ತಕ್ಕಂಥ ನಮ್ಮ ಮನೆ ಮುಂದೆ ಇವತ್ತು ಒಂದು ನಾಗರ ಹಾವು ಬಂದಿತ್ತು. ಅದು ಚರಂಡಿ ಒಳಗೆ ನಾವು ಹೊರಗಡೆ ವರದರಾಜ ಸ್ವಾಮಿ ದೇವಸ್ಥಾನದ ಹತ್ರ ಹೋಗಿದ್ವಿ. ಬರುವಾಗ ಗೊತ್ತಾಯ್ತು ಬೇಡ ಓಕೆ. ಮಾಗಡಿ ಪಟ್ಟಣದ ನಟರಾಜ ಬಡಾವಣೆಯಲ್ಲಿರ್ತಕ್ಕಂಥ ನಮ್ಮ ಮನೆ ಹತ್ರ ಒಂದು ನಾಗರ ಹಾವು ಬಂದಿತ್ತು. ಚರಂಡಿ ಒಳಗೆ ಸೇರ್ಕೊಂಡಿದೆ. ನಾವು ಬಂದು ನೋಡ್ಲಾಗಿ ಆ ಕಡೆ ಉತ್ತರ ದಿಕ್ಕಿನ ಕಡೆ ಹೋಯ್ತು, ಮತ್ತೆ ವಾಪಸ್ ಬಂದ್ಬಿಟ್ಟು ಚರಂಡಿ ಒಳಗಡೆ ಸಂಧಿ ಇದೆ, ಅಲ್ಲಿ ಸೇರ್ಕೊಂತು. ನಮಗೆ ಮಕ್ಕಳು ಮರಿದ್ದಾರೆ, ತುಂಬ ಭಯ ಆಗೋಯ್ತು. ಈ ಹುಡುಗ ಉರಗ ಪ್ರೇಮಿ, ಸ್ನೇಕ್ ರಾಯ ಅಂತ, ಹನುಮಂತರಾವ್ ಅಂತ ಹೇಳಿ, ನಿಸ್ವಾರ್ಥಿ, ನಿರುದ್ಯೋಗಿ, ತುಂಬ ಕಡುಬಡವ, ತುಂಬ ಧೈರ್ಯಸ್ಥ. ಸೊ ಕರೆದ ತಕ್ಷಣ ಓಡೋಡಿ ಬಂದ, ನಿಸ್ವಾರ್ಥತೆಯಿಂದ ಆ ಹಾವನ್ನು ತುಂಬಾ ಶ್ರಮಪಟ್ಟು ಹಿಡಿದಿದ್ದಾನೆ. ಮತ್ತೆ ಇಂತಹ ನೂರಾರು ಹಾವುಗಳನ್ನು ಹಿಡಿದು ಅವುಗಳನ್ನು ರಕ್ಷಣೆ ಮಾಡ್ತಾನೆ, ಈತ ಹೊಡೆಯೋದಿಲ್ಲ. ಸೊ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಇಂತಹ ಧೈರ್ಯಶಾಲಿ ಹುಡುಗರಿಗೆ ನಾವು ಪ್ರೋತ್ಸಾಹಿಸಬೇಕು. ಮತ್ತೆ ಈತನಿಗೆ ನಾವೇ ಯಾರಾದರೂ ಸೇರಿ ಒಂದು ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಡ್ಬೇಕಾಗ್ತದೆ. ಕಾರಣ ಏನಂದ್ರೆ, ಸಾರ್ವಜನಿಕರಿಗೆ ಬಂದು ಒದಗ್ತಕ್ಕಂಥ ಆಪತ್ತುಗಳನ್ನು ರಕ್ಷಣೆ ಮಾಡ್ತಕ್ಕಂಥವ್ರನ್ನ ಹಿಂದೆ ವೀರಗಾರರು ಅಂತ ಕರೀತಿದ್ರು, ಅವರಲ್ಲಿ ಕಲ್ಬಾಣ ವಹಿಸ್ತಾ ಇದ್ರು. ಈ ಹುಡುಗನಿಗೆ ಅದೆಲ್ಲ ಆಗಿದ್ರು ನಾವು ಒಂದು ಇನ್ಶೂರೆನ್ಸ್ ಅನ್ನ ಮಾಡ್ಕೊಡ್ಬೇಕು. ಜನಪ್ರತಿನಿಧಿಗಳಾಗ್ಲಿ ಮತ್ತೆ ಸಾರ್ವಜನಿಕರಾಗ್ಲಿ ಬೆಂಬಲಿಸಬೇಕು. ಸುಮ್ಮನೆ ಒಂದು ಸನ್ಮಾನ ಮಾಡಿದ್ರೆ ಏನು ಪ್ರಯೋಜನಕ್ಕೆ ಬರೋದಿಲ್ಲ. ಮತ್ತೆ ಪುರಸಭೆಯಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಟರಾಜ ಬಡಾವಣೆಯಲ್ಲಿ ತುಂಬಾ ಕಸ ಸುರಿತಾರೆ, ತ್ಯಾಜ್ಯ ತಂದು ಸುರಿತಾರೆ. ಒಂದು ವರ್ಷದಿಂದಲೂ ಅವ್ರು ಗಮನಕ್ಕೆ ತಂದ್ರು ಕೂಡ ಗಮನ ಹರಿಸೋದಿಲ್ಲ. ಕರ್ಣಿಕರ ಕಲ್ಯಾಣಿ ಹತ್ರ ತ್ಯಾಜ್ಯ ತಂದು ಸುರಿಯೋದ್ರಿಂದ ಪ್ರತಿನಿತ್ಯ ಹಾವು, ಚೇಳು ಮತ್ತೆ ಹೆಗ್ಗಣ ಇತ್ಯಾದಿ ಇತ್ಯಾದಿ ಜನಗಳಿಗೆ ತೊಂದರೆ ಕೊಡ್ತಾ ಇದೆ. ಸಾರ್ವಜನಿಕರು ಇದನ್ನ ಎಚ್ಚೆತ್ಕೊಂಡು ಪ್ರತಿಭಟನೆ ಮಾಡೋದಕ್ಕೆ ಮುಂಚೆ ಪುರಸಭೆಯವರು ಇದನ್ನ ಸ್ವಚ್ಛಗೊಳಿಸಬೇಕು. ಧನ್ಯವಾದಗಳು. ನಮ್ಮ ರಾಯರಿಗೆ, ಹನುಮಂತ ರಾಯರಿಗೆ, ಸ್ನೇಕ್ ರಾಯರಿಗೆ ಕರುಣಾಳು ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಅವ್ರಿಗೆ ಜೀವ ರಕ್ಷಣೆ ಇರುತ್ತೆ. ನಮಗೂ ಆತಂಕ ಆಗುತ್ತೆ, ಆತ ತುಂಬಾ ಹಾವನ್ನ ಕೈಯಲ್ಲಿ ಹಿಡಿತಾನೆ, ಸೊ ರಕ್ಷಣೆ ಮಾಡ್ತಾನೆ. ಈ ಉರಗ ಪ್ರೇಮಿಗೆ ನಾವೆಲ್ಲರೂ ಬೆಂತಟ್ಟತಕ್ಕಂಥ ಕೆಲಸವನ್ನ ಮಾಡೋಣ. ದೇವ್ರು ಒಳ್ಳೇದ್ ಮಾಡ್ಲಿ.
ರಾಯರೇ ನಮಸ್ತೆ.
ನಮಸ್ತೆ ಅಣ್ಣ.
ಇವತ್ತು ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ನಮ್ಮ ಮಾರಣ್ಣ ಮಾಸ್ಟ್ರು ಮನೆ ಹತ್ರ ಒಂದು ಹಾವನ್ನು ತಾವು ಹಿಡ್ದಿದ್ದೀರಾ ಸರ್, ಅದೆಂಥ ಹಾವು, ಏನು?
ಇದು ಬಂದು ಯಾವ ಇದು ಮೊದಲನೇ ಸಲ ಹಿಡಿಬೇಕಂತ ಬಂದಿರೋದಲ್ಲ, ಇವತ್ತು ಅನಿವಾರ್ಯ ಕಾರಣದಿಂದ ನಮಗೆ ಸಿಕ್ಕಿರೋದಷ್ಟೇ. ಯಾವ ಹಿಡಿಯೋಕ್ಕೆ ಇದೇ ಬಡಾವಣೆಯಲ್ಲಿ ಒಂದು ನಾಲ್ಕು ಸಲ ಬಂದಿದ್ದೀನಿ. ಇದೇ ಆ ಹಿಡಿಯೋದಕ್ಕೆ ನಾಲ್ಕು ಸಲ ಬಂದಿದ್ದೀನಿ. ನಾಲ್ಕು ಸಲ ಕೂಡ ಅದು ನಾನು ಬರೋಷ್ಟರಲ್ಲಿ ಆ ಕಡೆ ಈ ಕಡೆ ಓಡೋಗ್ಬಿಡ್ತಾ ಇತ್ತು, ಕೈಗೆ ಸಿಗ್ತಾ ಇರಲಿಲ್ಲ, ಮತ್ತೆ ಕಾಣಿಸ್ತಾನೂ ಇರಲಿಲ್ಲ ನನ್ನ ಕಣ್ಣಿಗೆ. ಈ ಸಲ ಬಂದಾಗ ಏನಾಯ್ತು ಅಂದ್ರೆ, ಮೋರಿ ಇರೋ ಕಾರಣ, ಮೋರಿ ಇವ್ರದ್ದು ಹೊಸ ಮೋರಿ, ಯಗಣಗಳು ಯಾವುದೇ ಥರದ ಬಿಲ ಮಾಡಿಲ್ಲ, ಅಲ್ಲಿ ಯಾವ ಸೇರ್ಕೊಳ್ಳೋಕ್ಕೆ ಯಾವುದೇ ಥರದ ಜಾಗ ಇಲ್ಲ. ಈ ಕಡೆಯಿಂದ ಹೋಗಿದ್ದ ರೀಸನ್ನು ಇವ್ರು ಏನ್ ಮಾಡಿದ್ದಾರೆ, ಯಾವ ಮೋರಿ ಒಳಗಡೆ ಹೋದಾಗಿಂದ ಇಲ್ಲೇ ನೋಡ್ಕೊಂಡಿದ್ದಾರೆ. ನೋಡ್ಕೊಂಡಿರೋದ್ರಿಂದ ಮೋರಿ ಒಳಗಡೆ ಸೇರ್ಕೊಂಡಿತ್ತು. ಇದು ಇಡೀ ಉದ್ದೇಶ ಏನು ಅಂದ್ರೆ, ಇಲ್ಲಿ ನಾಲ್ಕೈದು ಮನೆಗೆ ಯಾವ ಓಡಾಡ್ತಿದೆ, ಇದು ಇದು ಒಂದೇ ಮನೆಗೆ ಬಂದೈತೆ ಅಂತೆಲ್ಲ. ಈ ಬಡಾವಣೆಯಲ್ಲಿ ನಾಲ್ಕೈದು ಮನೆಯಲ್ಲಿ ಓಡಾಡ್ಕೊಂಡು ಎಲ್ಲಿ ಕಪ್ಪೆ ಸಿಗುತ್ತೆ ಎಲ್ಲಿ ಇಲ್ಲಿ ಸಿಗುತ್ತೆ ಅಂತ ಓಡಾಡ್ಕೊಂಡು ತಿನ್ಕೊಂಡಿರೋದ್ರಿಂದ ಇದು ನಾಲ್ಕೈದು ಸಲ ನನಗೆ ಯಾವ ಸಿಗ್ದಂಗೆ ಮಿಸ್ ಆಗಿತ್ತು. ಇದು ಐದನೇ ಸಲ ಬಂದಾಗ ಈ ಮೋರಿ ಒಳಗಿದ್ದಿದ್ದು. ಆದರೂ ಇದು ಸುಲಭವಾಗಲ್ಲ, ಅರ್ಧ ಗಂಟೆ ಕಷ್ಟಪಟ್ಟಿದ್ದೀನಿ ಆ ವಿಡಿಯೋದಕ್ಕೆ. ಇದು ನ್ಯಾಚ್ ಬೇರೆ ಥರ ಎಲ್ಲ ಆ ವಿಡಿಯೋ ಥರ ಎಲ್ಲ ಸಿಕ್ಕಿಲ್ಲ ಇದು ನನ್ನ ಕೈಗೆ.
ತುಂಬಾ ರಿಸ್ಕ್ ತಗೊಂಡು ಹಿಡ್ದಿದ್ದೀನಿ. ಏನ್ ರೀಸನ್ಗೆ ರಿಸ್ಕ್ ತಗೊಂಡು ಹಿಡ್ದಿದ್ದೀನಿ ಅಂದ್ರೆ, ಸಣ್ಣ ಪುಟ್ಟ ಮಕ್ಳುಗಳು ಓಡಾಡ್ತಾರೆ, ಇಲ್ಲ ಅಕ್ಕಪಕ್ಕ ಮನೆಗಳಿಗೆಲ್ಲ ಹೋಯ್ತಾ ಇದೆ ಇದು. ಇದು ಬೈಲಲ್ಲಿ ಇದ್ದಿದ್ರೆ ಅಷ್ಟು ರಿಸ್ಕ್ ತಗೊಂಡು ಹಿಡಿತಾ ಇರ್ಲಿಲ್ಲ ನಾನು. ಜಾಸ್ತಿ ಜನಕ್ಕೆ ಇದರಿಂದ ತೊಂದರೆ ಇದೆ, ತೊಂದರೆ ಆಗ್ತಾ ಇದೆ ಅಂತ ನನಗೆ ಗೊತ್ತಿತ್ತು, ಮಾಹಿತಿ ಇತ್ತು. ನಾಲ್ಕೈದು ಸಲ ಬಂದು ನಾನು ಹಾವು ಸಿಗ್ದಂಗೆ ವಾಪಸ್ ಹೋಗಿದ್ದೆ. ಇವತ್ತು ಮೋರಿ ಇರೋದ್ರಿಂದ ಕಾರಣ ದೊಡ್ಡದೊಂದು ಜವಳಿ ಕುಡ್ಲನ್ನ ರೆಡಿ ಮಾಡಿ ಉದ್ದದೊಂದು ಕಡ್ಡಿ ಕೊಟ್ಟು ಅದನ್ನ ಆಚೆ ಕಡೆಗೆ ಎಳ್ಕೊಂಡು ಈ ತುಂಬ ರಿಸ್ಕ್ ತಗೊಂಡು ಹಿಡ್ದಿದ್ದೀನಿ. ತುಂಬ ದೂರ ತಗೊಂಡೋಗಿ ಇದನ್ನ ತಿರ್ಗಾ ಸಾರ್ವಜನಿಕ ಸ್ಥಳಕ್ಕೆ ಬರ್ದಂಗೆ ಯಾವ್ದಾದ್ರು ಒಂದು ಸೇಫ್ ಸುರಕ್ಷಿತ ಜಾಗಕ್ಕೆ ತಗೊಂಡೋಗಿ ರಿಲೀಸ್ ಮಾಡ್ತೀನಿ.
ಅಲ್ಲ, ಈಗ ಹಾವು ಕಂಡ್ರೆ ನಮ್ಗೆಲ್ಲ ಸಾರ್ವಜನಿಕರಿಗೆ ಭಯ ಆಗುತ್ತೆ. ನಾವು ನಾಗಪ್ಪ ಅಂತ ಪೂಜೆ ಮಾಡ್ತೀವಿ, ಹಾಲೆ ರೀತಿ ಎಲ್ಲ ಮಾಡ್ತೀವಿ, ಅದೊಂದು ಧಾರ್ಮಿಕ ವಿಚಾರ. ನಿಮ್ಗೆ ಭಯ ಆಗೋದಿಲ್ವೇ?
ಇಲ್ಲ ಅಣ್ಣ, ಇದು ಮೇನ್ ಬಂದು ಧಾರ್ಮಿಕ ಆಚರಣೆಗಳಿಗೆಲ್ಲ ಅದು ಒಂದೇ ಅದರದೇ ಆದ ಒಂದು ಪದ್ಧತಿ ಇದೆ. ಈಗ ನಾಗರ ಪೂಜೆ ಮಾಡೋದು ಉದ್ದೇಶ ಏನು ಅಂದ್ರೆ, ಹೊಲ ಎಲ್ಲ ಕುಯ್ದಾಗಿ ಕಣ ಆಗಿ ಪ ರಾಗಿ ಫಸ್ಲೆಲ್ಲ ತನ್ನ ತನ್ನ ಮನೆಗೆ ತಲುಪ್ಸಾದ್ಮೇಲೆ ನಾಗರ ಪಂಚಮಿ ಮಾಡೋದು ಈಗಿರೋ ಉದ್ದೇ ಪದ್ಧತಿ. ಏನ್ ಪದ್ಧತಿಗೆ ಮಾಡ್ತಾರೆ ಅಂತ ಜನಗಳು ಗೊತ್ತಿಲ್ಲ. ಎಲ್ಲ ಜನ ಏನ್ ಹೇಳ್ತಾರೆ, ನಮ್ಮ ತಾತ ನಾಗರು ಮಾಡ್ತಿದ್ರು, ನಾವು ನಾಗರು ಮಾಡಿಲ್ಲ, ಅದಕ್ಕೆ ನಮ್ಮ ಮನೆ ಒಳಗೆ ನಾಗರ ಬಂದ್ಬಿಟ್ಟೈತೆ, ಹುಷಾರಾಗಿ ತಗೊಂಡೋಗಿ ದೂರ ಎಲ್ಲಾದ್ರೂ ಬಿಡಪ್ಪ ಅಂತ ಹೇಳ್ತಾರೆ. ಆ ಉದ್ದ ಉದ್ ನಾಗರ ಪಂಚಮಿ ಹಬ್ಬ ಮಾಡೋ ಉದ್ದೇಶ ಏನು ಅಂದ್ರೆ, ನಿಮ್ಮ ಹೊಲದಲ್ಲಿರೋ ಅಂತ ಇಲಿಗಳನ್ನೆಲ್ಲ ತಿಂದು ನಿಮ್ಮ ಹೊಲದಲ್ಲಿ ಬಂದಿರೋ ಅಂತ ಫಸಲಿಗೆ ಮುಖ್ಯ ಕಾರಣ ಅವುಗಳು. ಅದರಿಂದ ಅದಕ್ಕೋಸ್ಕರ ನಾಗರ ಪಂಚಮಿ ಅಂತ ಈ ಹೊಲಗಳಲ್ಲಿ ಈ ಗದ್ದೆಗಳಲ್ಲಿ ಮುನಿಯಪ್ಪನ ಪೂಜೆ ಮಾಡೋ ಉದ್ದೇಶ ಏನು ಅಂದ್ರೆ ಇದೇ ಉದ್ದೇಶ, ಇನ್ನೇನು ಉದ್ದೇಶ ಇಲ್ಲ.
ಹ್ಮ್ ಮುನಿಯಪ್ಪನ
ನಮ್ಮ ಹೊಲದಲ್ಲಿ ಇಷ್ಟು ರಾಗಿ ಫಸಲು ಬಂದಿದೆ ಅಂದ್ರೆ ಅಲ್ಲಿರೋ ಇಲಿಗಳನ್ನೆಲ್ಲ ಈ ಹಾವುಗಳು ತಿಂದು ನಮ್ಗೆ ಒಳ್ಳೆ ಫಸಲು ಬಂದಿರೋದಕ್ಕೆ ಇದೇ ನಮ್ಗೆ ಮೂಲ ಕಾರಣ ಅಂತ ಈ ನಾಗರ ಪಂಚಮಿ ಅನ್ನೋದು ಮಾಡ್ತಾರೆ. ಅದ್ ಬಿಟ್ಟು ಇನ್ನೆಲ್ಲ ಸುಳ್ಳು, ಈ ಹನ್ನೆರಡು ವರ್ಷ ದೋಷ ಸುಳ್ಳು, ಈ ಇರೋದೆಲ್ಲ ಈ ಕಲ್ಪನಿಕವಾಗಿ ಜನ ಅವ್ರವ್ರ ಉದ್ದೇಶಕ್ಕೆ ತಕ್ಕನಾಗ ಅವ್ರವ್ರು ಮಾತಾಡ್ಕೊಂಡಿದ್ದಾರೆ ಅಷ್ಟೇ. ಅವೆಲ್ಲ ಸುಳ್ಳು, ಅವ್ಯಾವು ನಿಜ ಅಲ್ಲ. ಈ ನಾಗರ ಪಂಚಮಿ ಹಬ್ಬ ಮಾಡೋ ಉದ್ದೇಶನೇ ಇದು, ಬೆಳೆಗಳ ರಕ್ಷಣೆ ಮಾಡಿರೋವಂಥ ಉದಾಹರಣೆಗೆ ಅದಕ್ಕೆ ನಾಗರ ಪಂಚಮಿ ಮಾಡ್ತಾರಣ್ಣ.
ಬೆಳೆಗಳ ರಕ್ಷಕ.
ಅದ್ ಬಿಟ್ರೆ ಬೇರೆ ಏನು ಉದಾಹರಣೆ ಇಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.